ಚನ್ನಪಟ್ಟಣದಲ್ಲಿ ಬೆಟ್ಟಿಂಗ್ ಬಜಾರ್ ಯಾವ ಲೆವೆಲಿಗೆ ನಡೀತಾ ಇದೆ ಅಂದ್ರೆ ಬಹುಶಃ ಇತಿಹಾಸದಲ್ಲೇ ಕಂಡು ಕೇಳರಿಯದಷ್ಟು ಆ ಲೆವೆಲ್ಗೆ. ನೀವು ಕುರಿ, ಕೋಳಿ, ಎಮ್ಮೆ, ಹಸು ಅವೆಲ್ಲ ಬಿಟ್ಬಿಡಿ, ಹೊಲಕ್ ಹೊಲ ಕಟ್ಕೊಂಡಿದ್ದಾರೆ. ಇನ್ನು ದುಡ್ಡಿನ ಲೆಕ್ಕ ಬಿಡಿ, ಕೋಟಿ ಲೆಕ್ಕದಲ್ಲಿ ನಡೀತಾ ಇದೆ. ಕೋಟಿ ಲೆಕ್ಕದಲ್ಲಿ ಬೆಟ್ಟಿಂಗ್ ನಡೀತಾ ಇದೆ. ಬಹುಶಃ ನಾನು ಈ ರೀತಿ ಬೆಟ್ಟಿಂಗ್ ನೋಡಿದ್ದು ಯಾವಾಗ ನಿಖಿಲ್ ಕುಮಾರಸ್ವಾಮಿ ವರ್ಸಸ್ ಸುಮಲತಾ ಮಂಡ್ಯದಲ್ಲಿ ಎಲೆಕ್ಷನ್ ಆಯ್ತಲ್ಲ, ಆಗ ಈ ರೀತಿಯ ಬೆಟ್ಟಿಂಗ್ ನಡೆದಿತ್ತು. ಇನ್ನು ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ನಡೆದಿತ್ತಲ್ಲ ಸಿದ್ದರಾಮಯ್ಯನವ್ರದ್ದು 2006ರಲ್ಲಿ ಉಪಚುನಾವಣೆ, ಆಗ್ಲೂ ಇಂತಹ ಬೆಟ್ಟಿಂಗ್ ನಡೆದಿತ್ತು. ಅವೆರಡನ್ನು ಮೀರಿಸುವ ರೀತಿಯಲ್ಲಿ ಈ ಬಾರಿ ಚನ್ನಪಟ್ಟಣದಲ್ಲಿ ಬೆಟ್ಟಿಂಗ್ ನಡೀತಾ ಇದೆ. ಹಾಗಾದ್ರೆ ಈ ಬೆಟ್ಟಿಂಗ್ ಬಜಾರಲ್ಲಿ ಯಾರು ಮುಂದಿದ್ದಾರೆ? ನಿಖಿಲ್ ಕುಮಾರಸ್ವಾಮಿ ಮುಂದಿದ್ದಾರಾ ಅಥವಾ CP Yogeshwar ಮುಂದಿದ್ದಾರಾ? ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಮುಂದಿದೆಯಾ ಅಥವಾ ಕಾಂಗ್ರೆಸ್ ಮುಂದಿದೆಯಾ? ಬೆಟ್ಟಿಂಗ್ ಬಜಾರಲ್ಲಿ ಯಾರು ಮುನ್ನಡೆಯಲ್ಲಿದ್ದಾರೆ? ಯಾರ ಪರವಾಗಿ ಹೆಚ್ಚು ಬೆಟ್ಟಿಂಗ್ ನಡೀತಾ ಇದೆ? ಯಾರ ಪರವಾಗಿ ಬಜಾರ್ ಜೋರಾಗಿದೆ? ಎಸ್, ಈ ಎಲ್ಲ ಮಾಹಿತಿಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ, ವೋಟಿಂಗ್ ಆಗ್ತಿದ್ದ ಹಾಗೆ ಶುರು ಆಗದೆ ಬೆಟ್ಟಿಂಗ್. ಆದ್ರೆ ಚನ್ನಪಟ್ಟಣದಲ್ಲಿ ಏನಾಗಿತ್ತು, ವೋಟಿಂಗು ಮೊದಲೇ ಶುರು ಆಗಿತ್ತು ಬೆಟ್ಟಿಂಗು. ಯಾವಾಗ ಪ್ರಚಾರ ನಡೀತಿತ್ತಲ್ಲ ಆಗ್ಲೇ ಶುರು ಆಗೋಗಿತ್ತು ಬೆಟ್ಟಿಂಗ್ ಅನ್ನೋದು. ಈಗಲೂ ನಡೀತಾ ಇದೆ. ಯಾವ ಲೆವೆಲ್ಗೆ ನಡೀತಾ ಇದೆ ಅಂದ್ರೆ, ನಾನು ಹೇಳ್ತೀನಲ್ಲ ನಿಮಗೆ, ಕೋಟಿ ಕೋಟಿ ಲೆಕ್ಕದಲ್ಲಿ ಬೆಟ್ಟಿಂಗ್ನ ಕಟ್ಕೋತಾ ಇದ್ದಾರೆ. ನಾನು ಹೇಳ್ದ್ನಲ್ಲ, ಬಿಡಿ ಈ ಪ್ರಾಣಿಗಳನ್ನ ಕಟ್ಕೊಳ್ಳೋದು, ಕುರಿ ಕಟ್ಟೋದು, ಕೋಳಿ ಕಟ್ಟೋದು ಬಿಟಾಕಿ, ಗೊತ್ತಾಯ್ತಾ? ಹೊಲ ಕಟ್ಕೊಳ್ಳೋದು, ಜಮೀನು ಕಟ್ಕೊಳ್ಳೋದು ನಡೆದಿದೆ. ಆದ್ರೆ ದುಡ್ಡು ಯಾವ ಲೆವೆಲ್ಲಿಗೆ ಅಂದ್ರೆ, ಈ ಮನೆ ಮಾರ್ಕೊಳ್ಳೋಕ್ಕೂ ರೆಡಿ ಇದ್ದಾರೆ. ಆ ಲೆವೆಲಿಗೆ ಜನ ಬಂದು ನಿಂತಿದ್ದಾರೆ. ಏನಿರ್ಬೋದು ಹೇಳಿ ಅಲ್ಲಿ ನಮ್ಮ ಕರ್ನಾಟಕದ, ಕರ್ನಾಟಕ, ತಮಿಳುನಾಡು, ಈ ಆಂಧ್ರದಲ್ಲಿ ಏನ್ ಗೊತ್ತಾ, ಈ ಆರಾಧನಾ ರಾಜಕಾರಣ ನಮ್ಮಲ್ಲಿ. ಅದೇ ಮೂಲ ಕಾರಣ ಹೇಳ್ತೀನಿ ಕೇಳಿ, ಯಾರು ಮುಂದಿದ್ದಾರೆ ಅನ್ನೋದು ಹೇಳ್ತೀನಿ ನಾನು ನಿಮಗೆ. ನಿಖಿಲ್ಲ ಯೋಗೇಶ್ವರ ಯಾರ ಪರವಾಗಿ ಬೆಟ್ಟಿಂಗ್ ಜೋರಾಗಿ ನಡೀತಿದೆ ಅದು ಹೇಳ್ತೀನಿ. ಆದ್ರೆ ಮೂಲ ಕಾರಣ ಏನು ಅಂತ ಹೇಳ್ಬೇಕಲ್ಲ, ಈ ಜನರ ಮನಸ್ಥಿತಿ ಏನು ಅಂತ ನಿಮಗೆ ತಿಳಿಸ್ಬೇಕಲ್ಲ. ಆರಾಧನಾ ರಾಜಕಾರಣ. ಒಬ್ಬ ನಾಯಕನ್ನ ಅವ್ರು ಒಪ್ಕೊಂಡ್ರು, ಅವನ್ನ ಗೆಲ್ಲಿಸ್ಬೇಕು ಅಂತ ನಾವು ನಿಂತಿದೀವಿ ಅಂದ್ರೆ ಏನ್ ಮಾಡ್ಲಿಕ್ಕೂ ರೆಡಿ. ನಾಳೆ ಅವ್ನು ಸೋಲ್ತಾನೋ ಗೆಲ್ತಾನೋ ಅವನ ಪರವಾಗಿ ಬೆಟ್ಟಿಂಗ್ ಕಟ್ಟದೆ ಕೋಟಿ ಕೋಟಿ ಲೆಕ್ಕದಲ್ಲಿ ಮನೆ ಮಾರ್ಕೊಂಡು ಹೋಗ್ಬಿಡ್ತಾರೆ ಎಷ್ಟೋ ಜನ. ಆ ರೀತಿಯ ಮನಸ್ಥಿತಿಯವರು ನಮ್ಮ ಜನ. ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಜಾಸ್ತಿ ನೋಡಿ ಈ ಆರಾಧನಾ ರಾಜಕಾರಣ ಇದೆಯಲ್ಲ, ಆರಾಧಿಸೋದವ್ರನ್ನ ಒಂದ್ ರೀತಿ ಅಂಧಾಭಿಮಾನ ಅಂತ ಹೇಳ್ತಾರೆ, ಕುರುಡು ಅಭಿಮಾನ. ಅವನು ಏನ್ ಮಾಡ್ತಾನೆ, ಏನ್ ಬಿಡ್ತಾನೆ, ಏನ್ ಉಪಯೋಗ ನಂಗೆ, ಯಾವ್ದು ಯೋಚನೆ ಮಾಡಲ್ಲ. ನನಗೆ ಒಬ್ಬನೇ ಒಬ್ಬನ್ ತೋರಿಸಿ ಇತಿಹಾಸದಲ್ಲಿ ಬೆಟ್ಟಿಂಗ್ ಕಟ್ಬಿಟ್ಟು ಉದ್ಧಾರ ಆದವ್ ನೀವು ಅಂತೇಳಿ, ಯಾರು ಇಲ್ಲ. ಆದ್ರೂ ಕಟ್ತಾ ಇದ್ದಾರೆ, ಈ ಲೆವೆಲ್ ಕಟ್ತಾ ಇದ್ದಾರೆ. ಹಾಗಾದ್ರೆ ಈ ಬೆಟ್ಟಿಂಗ್ ಬಜಾರಲ್ಲಿ ಈಗ ನಡೀತಾ ಇದೆಯಲ್ಲ, ನಡೀತಾ ಇರೋದು ಏನು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನ್ ನಡೀತಾ ಇದೆ ಅಂದ್ರೆ ನಿಖಿಲ್ ವರ್ಸಸ್ ಯೋಗೇಶ್ವರ್. ನೋಡಿ, ಆರಂಭದಲ್ಲಿ ಹೇಗಿತ್ತು, ಸ್ಟಾರ್ಟಿಂಗ್ ಬೆಟ್ಟಿಂಗ್ ಬಜಾರ್ ಶುರು ಆದಾಗ ಯೋಗೇಶ್ವರ್ ಪರವಾಗಿ ಬಹಳ ಜೋರಾಗಿತ್ತು ಬೆಟ್ಟಿಂಗು. ತೀರಾ 1ಕ್ಕೆ 2 ಅನ್ನೋ ಲೆವೆಲ್ಗೆ ಕಟ್ತಾ ಇದ್ರು. ಆದ್ರೆ ಕ್ರಮೇಣ ಈಕ್ವಲ್ ಬಂದಿತ್ತು, 50-50 ಅನ್ನೋ ಲೆವೆಲ್ಗೆ ಬಂದಿತ್ತು ಯೋಗೇಶ್ವರ್ ಹಾಗೂ ನಿಖಿಲ್ ಪರವಾಗಿ. ಆದ್ರೆ ವೋಟಿಂಗ್ ಆದ್ಮೇಲೆ ಇದೆಯಲ್ಲ, ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗಿದೆ.
ಅದು ಲಾಸ್ಟ್ 2 ದಿನದಿಂದನೇ ಶುರು ಆಯಿತು. ಯಾವಾಗ ಪ್ರಚಾರ ಮುಗೀತು, ಪ್ರಚಾರ ಮುಗಿದ ನಂತರ ಅಷ್ಟೊತ್ತಿಗಾಗಲೇ ಅಲ್ಲಿ ಒಂದು ಟ್ರೆಂಡ್ ಸೆಟ್ ಆಗಿತ್ತು. ಕೊನೆ 2 ದಿನ ಯಾವಾಗ ದುಡ್ಡಿನ ಆಟ ನಡೀತಿತ್ತಲ್ಲ, ಕುರುಡು ಕಾಂಚಾಣದ ಆಟ, ಆ ಸಂದರ್ಭದಲ್ಲಿ ಈ ಬೆಟ್ಟಿಂಗ್ ಒಂದು ಕಡೆ ಟರ್ನ್ ಆಯಿತು. ಯಾವ ಕಡೆ? ಆ 2 ದಿನಗಳಲ್ಲಿ ದುಡ್ಡಿನ ಆಟ ನಡೆಯುವ ಸಂದರ್ಭದಲ್ಲಿ ಕೊನೆ 2 ದಿನಗಳಲ್ಲಿ ಅದು ಜಮೀರ್ ಸ್ಟೇಟ್ಮೆಂಟ್ ಬಂತಲ್ಲ, ದೇವೇಗೌಡರನ್ನ ಅವ್ರ ಫ್ಯಾಮಿಲಿನೆಲ್ಲ ಖರೀದಿ ಮಾಡ್ತೀನಿ ಅಂತ ಜಮೀರ್ ಸ್ಟೇಟ್ಮೆಂಟ್ ಬಂತು ನೋಡಿ. ಕರಿಯಾ ಕುಮಾರಸ್ವಾಮಿ ಅಂತ ಹೇಳಿದ್ರು ನೋಡಿ, ಕಾಲಿಯಾ ಕುಮಾರಸ್ವಾಮಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟರು ನೋಡಿ. ಅದು ಬಹಳ ದೊಡ್ಡ ವಿವಾದ ಆಯಿತು, ಕಾಂಟ್ರವರ್ಸಿ ಆಯಿತು. ಅದಾದ ಮೇಲೆ ಬೆಟ್ಟಿಂಗ್ ಬಜಾರು ಸ್ವಲ್ಪ ಟರ್ನ್ ಆಯಿತು. ಅಲ್ಲಿವರೆಗೂ ಯೋಗೇಶ್ವರ್ ನಿಖಿಲ್ ನಡುವೆ 50-50 ಇತ್ತು. ಆದರೆ ಯಾವಾಗ ಜಮೀರ್ ಸ್ಟೇಟ್ಮೆಂಟ್ ಬಂತು, ಒಂದು ರೀತಿ ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅದೇ ದೊಡ್ಡ ಚರ್ಚೆಯ ವಿಷಯ ಆಯಿತು. ಸಹಜವಾಗಿ ಬೆಟ್ಟಿಂಗ್ ಬಜಾರ್ ಕೂಡ ಚೂರು ಟರ್ನ್ ಆಯಿತು, ನಿಖಿಲ್ ಕಡೆ ಟರ್ನ್ ಆಯಿತು. ಅದು ವೋಟಿಂಗ್ ದಿನವೂ ಕೂಡ ಹಾಗೆ ಇತ್ತು. ಆದರೆ ಇವತ್ತು ಅಗೇನ್ 50-50 ಬಂದಿದೆ. ನಿಮ್ಗೆ ಹೇಳ್ತಾ ಇದ್ದೀನಿ ನಾನು, ಇವತ್ತು ಅಗೇನ್ ಯೋಗೇಶ್ ಪರವಾಗಿಯೂ ಅಷ್ಟೇ ಬಲವಾಗಿ ಬೆಟ್ಟಿಂಗ್ನ ಮಾಡ್ತಾ ಇದ್ದಾರೆ. ಆ ಲೆವೆಲಿಗೆ ನಡೀತಾ ಇದೆ ಚನ್ನಪಟ್ಟಣದಲ್ಲಿ. ನೀವು ಯೋಚನೆ ಮಾಡಿ, ಈ ಚುನಾವಣೆ ಅನ್ನೋದು ಎಷ್ಟರ ಮಟ್ಟಿಗೆ ಅಲ್ಲಿನ ಜನ ಒಂದು ಅಂಧಾಭಿಮಾನ ಯಾವ ಲೆವೆಲ್ಗಿದೆ ಅನ್ನೋದಕ್ಕೆ ಇದು ಸಾಕ್ಷಿ. ಜಮೀರ್ ಅಂತ ಸ್ಟೇಟ್ಮೆಂಟ್ ಕೊಟ್ಟ ಮೇಲೂ ಕೂಡ, ನಿಖಿಲ್ ಪರವಾಗಿ ಒಂದು ಸ್ವಲ್ಪ ಟರ್ನ್ ಆದಂತ ಟಾಕ್ ಬಂದ ಮೇಲೂ ಕೂಡ, ಈಗ ಈ ಪಕ್ಷ, ಯೋಗೇಶ್ವರರು, DK Shivakumar, DK Suresh ಅನ್ನೋ ಕೆಲವು ಅಂಧಾಭಿಮಾನ ಇದೆಯಲ್ಲ, ಆ ಅಂಧಾಭಿಮಾನದಿಂದ ಯೋಗೇಶ್ವರ್ ಪರವಾಗಿ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಳಿ ಮತ್ತದೇ ಲೆವೆಲಿಗೆ ಬಂದು ನಿಂತಿದೆ. 50-50 ಲೆವೆಲಿಗೆ ಬಂದು ನಿಂತಿದೆ ಬೆಟ್ಟಿಂಗ್ ಬಜಾರ್. ಇಬ್ರು ಪರವಾಗಿಯೂ ಅಷ್ಟೇ ಜೋರಾಗಿ ಈಗ ಬೆಟ್ಟಿಂಗ್ನ ಕಟ್ತಾ ಇದ್ದಾರೆ. ಯಾವ್ದದ್ ಲೆಕ್ಕನೇ ಇಲ್ಲ ಬಿಡಿ, ನಾ ಹೇಳದ್ನಲ್ಲ, ಲಕ್ಷ ಸಾವಿರ ಲೆಕ್ಕನೇ ಇಲ್ಲ ಅನ್ನೋ ಲೆವೆಲಿಗೆ ಬಂದು ನಿಂತ್ಬಿಟ್ಟಿದೆ. ದುಡ್ಡಿರೋರು ರೆಡಿ ಇದ್ದಾರೆ ಈಗಲೂ ಕೂಡ. ಈ ರೀತಿ ನಡೀತಾ ಇದೆ. ಬಟ್ ಒಂದು ಅರ್ಥ ಮಾಡ್ಕೋಬೇಕು, ನಾ ಹೇಳದ್ನಲ್ಲ, ಬೆಟ್ಟಿಂಗ್ ಕಟ್ಟಿ ಉದ್ಧಾರ ಆದವ್ ನಾನು ಒಬ್ಬನ್ ತೋರಿಸ್ಬಿಡಿ, ಒಬ್ಬನೇ ಒಬ್ಬ ವ್ಯಕ್ತಿನ ತೋರಿಸಿ, ಯಾರೂ ಇಲ್ಲ. ಆದರೂ ಮಾಡ್ತಾ ಇದ್ದಾರೆ, ಅವ್ರನ್ನ ತಡೆಯೋಕ್ಕೂ ಸಾಧ್ಯ ಇಲ್ಲ. ನೀವು ಹೇಳಿದ್ರೆ ಅವ್ರಿಗೆ ಅರ್ಥವೂ ಆಗಲ್ಲ. ಇನ್ನೂ ಕೂಡ ನಡೀತೆ 23ನೇ ತಾರೀಕುವರೆಗೂ ನೋಡಿ, 23ನೇ ತಾರೀಕು ಕೌಂಟಿಂಗು, 23ನೇ ತಾರೀಕು ರಿಸಲ್ಟ್ ಬರೋದು, ಅಲ್ಲಿವರೆಗೂ ಈ ಬೆಟ್ಟಿಂಗ್ ಬಜಾರ್ ಹಿಂಗೆ ಮುಂದುವರಿತಾರೆ. ನಿಮ್ಗೆ ಅನುಮಾನವೇ ಬೇಡ. ಆ ಲೆವೆಲ್ಗೆ ಈಗ ಚನ್ನಪಟ್ಟಣದಲ್ಲಿ ಬೆಟ್ಟಿಂಗ್ ಬಜಾರ್ ನಡೀತಾ ಇದೆ. ಯಾಕೆ ಈ ಲೆವೆಲ್ಗೆ ನಡೀತಾ ಇದೆ ಅಂದರೆ ಯಾರಿಗೂ ಉತ್ತರ ಸಿಗ್ತಾ ಇಲ್ಲ, ಯಾರಿಗೂ ಕೂಡ ಒನ್ ಸೈಡೆಡ್ ಎಲೆಕ್ಷನ್ ಅಂತ ಆಗಿಲ್ಲ ಈ ಬಾರಿ. ಈ ಬಾರಿ ಯಾರ್ದೋ ಒಬ್ಬರ ಪರವಾಗಿ ಚುನಾವಣೆ ಆಗಿದೆ. ಇವರೇ 50,000 ಲೀಡಲ್ಲಿ ಗೆದ್ದುಬಿಡ್ತಾರೆ, ಇವರೇ 60,000 ಲೀಡಲ್ಲಿ ಗೆಲ್ತಾರೆ, ನೋ, ಆ ರೀತಿ ಇಲ್ಲ. ಹೋಗ್ಲಿ, ಕಡೆಗೆ 30,000 ಲೀಡ್ ಗ್ಯಾರಂಟಿಯಲ್ಲಿ ಗಟ್ಟಿಯಾಗಿ ಯಾರು ಹೇಳೋ ಪರಿಸ್ಥಿತಿಯಲ್ಲಿಲ್ಲ. ಯಾರಿಗೆ ಆದ್ರೂ ಫೋಟೋ ಫಿನಿಶ್ ಅಂತ ಹೇಳಿ ಬಹಳ ಜನ ಮಾತಾಡ್ತಾ ಇದ್ದಾರೆ. ಬಟ್ ವೋಟಿಂಗ್ ಆದ ನಂತರ ಸ್ವಲ್ಪ ನಿಖಿಲ್ ಕುಮಾರಸ್ವಾಮಿ ಪರವಾಗಿ ಟರ್ನ್ ಆಗಿದೆ ಅನ್ನೋ ಮಾತಿದೆ. ಹಾಗಾಗಿ ಬೆಟ್ಟಿಂಗ್ ಬಜಾರ್ ಕೂಡ ಕಳೆದ 2 ದಿನಗಳಲ್ಲಿ ನಿಖಿಲ್ ಪರವಾಗಿ ಹೆಚ್ಚು ನಡೀತಾ ಇತ್ತು. ಅಗೇನ್ ಇವತ್ತು ನಾ ಇವತ್ತಿನ ಕತೆ ಹೇಳ್ತಾ ಇದ್ದೀನಿ, 50-50 ಅನ್ನೋ ಲೆವೆಲಿಗೆ ಬಂದು ನಿಂತಿದೆ. ನಿಮ್ಮ ಪ್ರಕಾರ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಗೆಲ್ಲುವ ಹುರಿಯಾಳು ಯಾರು? ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರಾ ಅಥವಾ CP Yogeshwar ಗೆಲ್ತಾರಾ? JDS BJP ಮೈತ್ರಿಕೂಟ ಗೆಲ್ಲುತ್ತಾ ಅಥವಾ ಕಾಂಗ್ರೆಸ್ ಗೆಲ್ಲುತ್ತಾ? ಅಂದ್ರೆ ಅದರ ಅರ್ಥ ಕುಮಾರಸ್ವಾಮಿ ಗೆಲ್ತಾರಾ, DK Shivakumar ಗೆಲ್ತಾರಾ ಅಂತ ಅಷ್ಟೇ, ಮತ್ತೇನು ಅಲ್ಲ. ಅದು ಮದಗಜಗಳ ಯುದ್ಧ, ಅವರಿಬ್ಬರ ನಡುವಿನ ಫೈಟಿಗೆ ಈ ಚುನಾವಣೆ ಉತ್ತರ. ಹೀಗಾಗಿ ಯಾರು ಗೆಲ್ಲಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.